ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಕನ್ನಡ ಸಾಹಿತ್ಯದ ಒಬ್ಬ ಮೇರು ಕವಿ, ಮಧ್ಯಕಾಲೀನ ಯುಗದ ಒಬ್ಬ ಪ್ರಸಿದ್ಧ ಕವಿಯಾದಂಥ ರಾಘವಾಂಕನ ಕುರಿತು ಕವಿ ಪರಿಚಯವನ್ನು ಮಾಡಿಕೊಡ್ತೇನೆ. ಚತುರ ಕವಿರಾಯ, ಹಂಪೆಯ ಹರಿಹರೇಶ್ವರನ ವರಸುತ. ಇದನ್ನು ಸ್ವತಃ ರಾಘವಾಂಕನೇ ಕರೆದುಕೊಳ್ತಾನೆ. ತಾನು ಹರಿಹರೇಶ್ವರನ, ಹಂಪೆಯ ಹರಿಹರೇಶ್ವರನ ವರಸುತ ಅಂತ ಕರೆದುಕೊಳ್ತಾನೆ. ಹರಿಹರನ ಕಾವ್ಯ ರಚನೆಯ ಹಾದಿಯನ್ನು ಹಿಡಿದು ಕ್ರಾಂತಿ ಕವಿ, ಷಟ್ಪದಿಯ ಬ್ರಹ್ಮ ಎನಿಸಿಕೊಂಡಿರುವಂಥ ರಾಘವಾಂಕ ಕನ್ನಡ ಸಾಹಿತ್ಯ ಚರಿತ್ರೆ ಇತಿಹಾಸದಲ್ಲಿಯೇ ಭಿನ್ನ ಹಾಗೂ ವಿಶಿಷ್ಟ ವ್ಯಕ್ತಿತ್ವ ಉಳ್ಳವನಾಗಿರುವಂಥದ್ದು. ಈತನ ಕಾಲ ಕ್ರಿಸ್ತಿ ಶಕ ಸುಮಾರು 1225 ಅಂತ ಹೇಳ್ತೀವಿ. ಈತನ ಜನ್ಮಸ್ಥಳ ಬಳ್ಳಾರಿ ಜಿಲ್ಲೆಯ ಹಂಪಿ. ಈತನ ತಂದೆ ಮಹಾದೇವ, ತಾಯಿ ರುದ್ರಾಣಿ. ಆಗಲೇ ಹೇಳಿದೆ ಹರಿಹರನ ಕಾವ್ಯ ರಚನೆಯ ಹಾದಿ ಹಿಡಿದು ಅಂತ. ಯಾಕೆ ಹರಿಹರ ಪ್ರೇರಣೆ ಅಂದರೆ ಯಾತ ಸೋದರ ಮಾವ, ಸೋದರ ಮಾವನ ಪ್ರೇರಣೆಯೇ ರಾಘವಾಂಕನಿಗೆ ಕಾವ್ಯ ರಚನೆಗೆ ಒಂದು ವಾತಾವರಣವನ್ನು ಉಂಟು ಮಾಡ್ತು ಅನ್ನುವಂಥದ್ದನ್ನು ಇಲ್ಲಿ ನಾವು ಹೇಳಬಹುದು. ಈತನ ಗುರು ಆಗಲೇ ಹೇಳಿದ ಹಾಗೆ ವಿದ್ಯಾಗುರು ಹರಿಹರ, ಹಾಗೆ ದೀಕ್ಷಾಗುರು ಶಂಕರ ಅಂತ ಹೇಳಿ. ರಾಘವಾಂಕನಿಗೆ ಇದ್ದಂಥ ಬಿರುದುಗಳು ಉಭಯ ಕವಿ ಕಮಲರವಿ, ಕವಿ ಶರಭ ಬೇರುಂಡ, ಅದಟ ಕವಿ ಷಟ್ಪದಿ ಸ್ಥಾಪನಾಚಾರ್ಯ ಅಂತ ಬಿರುದುಗಳಿವೆ. ಷಟ್ಪದಿ ಬ್ರಹ್ಮ, ಷಟ್ಪದಿ ಸ್ಥಾಪನಾಚಾರ್ಯ ಅಂತ ಬಿರುದುಗಳಿವೆ. ಅಂದರೆ ರಾಘವಾಂಕನಿಂದಲೇ ಷಟ್ಪದಿ ಹುಟ್ಕೊಂತು ಅಂತಲ್ಲ, ರಾಘವಾಂಕನಕ್ಕಿಂತ ಪೂರ್ವದಲ್ಲೂ ಷಟ್ಪದಿ ಆಯಾ ಕಾವ್ಯಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಬಳಕೆಯಾಗಿರುವಂಥದ್ದನ್ನು ನೋಡ್ತೀವಿ. ಹೇಗೆ ಹರಿಹರ ರಗಳೆಯನ್ನು ಉಚ್ಚಾಯ ಸ್ಥಿತಿಗೆ ತನ್ನೋ ಅದೇ ರೀತಿಯಾಗಿ ಷಟ್ಪದಿಯನ್ನು ರಾಘವಾಂಕ ತನ್ನ ಕಾವ್ಯಗಳಲ್ಲಿ ಬಳಸಿ ಅದನ್ನು ಒಂದು ಉನ್ನತ ಸ್ಥಾನಕ್ಕೆ ತರ್ತಾನೆ. ಆದ್ದರಿಂದ ಆತನಿಗೆ ಷಟ್ಪದಿ ಸ್ಥಾಪನಾಚಾರ್ಯ ಅಥವಾ ಷಟ್ಪದಿ ಬ್ರಹ್ಮ ಅಂತ ಏನು ಅಂದರೆ ಹೆಸರು ಬಂದಿರುವಂಥದ್ದು. ರಾಘವಾಂಕ ಸುಮಾರು 6 ಕೃತಿಗಳನ್ನು ರಚನೆ ಮಾಡ್ತಾನೆ. ಆತನ ಪ್ರಸಿದ್ಧ ಕೃತಿ ಹರಿಶ್ಚಂದ್ರ ಕಾವ್ಯ, ಎರಡನೇದು ಸೋಮನಾಥ ಚರಿತ್ರೆ, ಮೂರನೇದು ಸಿದ್ಧರಾಮ ಚಾರಿತ್ರ್ಯ, ನಂತರ ವೀರೇಶ ಚರಿತೆ, ಶರಭ ಚಾರಿತ್ರ್ಯ, ಹಾಗೆ ಹರಿಹರ ಮಹತ್ವ. ಒಂದೊಂದಾಗಿ ಕಾವ್ಯಗಳ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ.
ಹರಿಶ್ಚಂದ್ರ ಕಾವ್ಯ ರಾಘವಾಂಕನ ಕಾವ್ಯ ಸಿದ್ಧಿಯ ಹೆಜ್ಜೆ ಗುರುತು ಅಂತ ಹೇಳಲಾಗ್ತದೆ. ಹರಿಶ್ಚಂದ್ರ ಕಾವ್ಯ ಲೌಕಿಕ ಸಂಪ್ರದಾಯದ ಕೃತಿ. ಯಾಕಂದರೆ ಹರಿಶ್ಚಂದ್ರ ಒಬ್ಬ ರಾಜ, ಹೀಗಾಗಿ ಆತನ ಬದುಕಿನ ಸುತ್ತ ನಡೆಯುವಂಥ ಒಂದು ಕಥೆ ಇದೊಂದು ಲೌಕಿಕ ಸಂಪ್ರದಾಯದ ಕೃತಿ. ಯಾಕಂದ್ರೆ ನಾವು ಹಳೆಗನ್ನಡದ ಕವಿಗಳನ್ನು ನೋಡಿದಾಗ ಅಲ್ಲಿ ಒಂದು ಧಾರ್ಮಿಕ ಕೃತಿ, ಒಂದು ಲೌಕಿಕ ಕೃತಿ ಅಂತ ಹೇಳ್ತಾ ಇರ್ತೀವಿ. ಹೀಗಾಗಿ ಇದೊಂದು ಲೌಕಿಕ ಕೃತಿ ಅಂತ ಹೇಳ್ಬೋದು. ರಾಘವಾಂಕನ ಹರಿಶ್ಚಂದ್ರ ಕಾವ್ಯಕ್ಕೆ ಸಂಸ್ಕೃತದ ಚಂಡಕೌಶಿಕ ಅನ್ನುವಂಥ ನಾಟಕ ಪ್ರೇರಣೆಗೊಂಡಿತ್ತು ಅನ್ನುವಂಥದ್ದನ್ನು ಹೇಳ್ತಾರೆ. ಹಾಗೆ ಹರಿಶ್ಚಂದ್ರ ಕಾವ್ಯ ರನ್ನನ ಗದಾಯುದ್ಧದ ನಾಟಕದಂತೆ ಕಾವ್ಯದ ಚೌಕಟ್ಟಿನಲ್ಲಿಯೇ ನಾಟಕವೊಂದನ್ನು ಹೊತ್ತುಕೊಳ್ತಿರುವಂಥ ಕೃತಿ. ಅಂದರೆ ನಾವು ರನ್ನನ ಗದಾಯುದ್ಧವನ್ನು ನೋಡಬೇಕಾದ್ರೆ ಅದು ಅನೇಕ ನಾಟಕೀಯ ಅಂಶಗಳನ್ನು ಹೊಂದಿತ್ತು ಅನ್ನುವಂಥದ್ದನ್ನು ಹೇಳ್ತಾರೆ. ಅದೇ ಥರನಾಗಿ ಹರಿಶ್ಚಂದ್ರ ಕಾವ್ಯವೂ ಕೂಡ ಏನು ಅಂದರೆ ಒಂದು ನಾಟಕೀಯ ಅಂಶಗಳನ್ನು ಹೊಂದಿತ್ತು ಅನ್ನುವಂಥದ್ದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರ ಅನ್ನುವಂಥದ್ದು ಈ ಒಂದು ಸಂದೇಶವನ್ನು ಸಾರುವಂಥ ಕೃತಿ ಅಂತ ಹೇಳ್ಬೋದು ಹರಿಶ್ಚಂದ್ರ ಕಾವ್ಯವನ್ನು. ಹರಿಶ್ಚಂದ್ರ ಕಾವ್ಯವನ್ನು ರಾಘವಾಂಕ ವಾರ್ಧಕ ಷಟ್ಪದಿಯಲ್ಲಿ ರಚಿಸಿದ್ದಾನೆ. ಆತನ ಎಲ್ಲ ಕೃತಿಗಳು ನಾವು ಷಟ್ಪದಿಯಲ್ಲೇ ಕಾಣ್ತೀವಿ. ಹೀಗಾಗಿ ಷಟ್ಪದಿಯನ್ನು ಉಚ್ಛ್ರಾಯ ಸ್ಥಿತಿಯಲ್ಲಿ ಅಂತ ನಾವು ಷಟ್ಪದಿಯ ಪ್ರಕಾರಗಳನ್ನು ನೋಡ್ತಿರ್ಬೇಕಾದ್ರೆ ವಾರ್ಧಕ ಅಂತ ಹೇಳ್ತೀವಿ. ಹರಿಶ್ಚಂದ್ರ ಕಾವ್ಯ ವಾರ್ಧಕ ಷಟ್ಪದಿಯಲ್ಲಿ ಬರೆದಿದ್ದಾನೆ ಅನ್ನುವಂಥದ್ದನ್ನು ಹೇಳ್ತೀವಿ. ಹರಿಶ್ಚಂದ್ರ ಕಾವ್ಯದಲ್ಲಿ ಬರುವಂಥ ವಿಷಯ ವಸ್ತು ಏನು ಅಂತಂದಾಗ ವಶಿಷ್ಠ ವಿಶ್ವಾಮಿತ್ರರ ಸಂವಾದ. ಇಂದ್ರನ ಓಲಗದಲ್ಲಿ ಭೂಮಿಯ ಮೇಲೆ ಸತ್ಯವಂತನಾದಂಥ ರಾಜ ಯಾರು ಅಂತ ಅಲ್ಲಿ ಚರ್ಚೆ ನಡೆದಂಥ ಸಂದರ್ಭದಲ್ಲಿಯೇ ವಶಿಷ್ಠ ಮತ್ತು ವಿಶ್ವಾಮಿತ್ರರ ಮಧ್ಯೆ ಅಲ್ಲಿ ಸಂವಾದ ಆಗುವಂಥದ್ದು. ವಶಿಷ್ಠರು ಹೇಳುವಂಥದ್ದು ಹರಿಶ್ಚಂದ್ರ ಅತ್ಯಂತ ಸತ್ಯವಂತ ರಾಜ ಅಂತ ಹೇಳಿ ಅಲ್ಲಿಂದನೇ ಏನು ಅಂದರೆ ಕಥೆ ಪ್ರಾರಂಭ ಆಗುವಂಥದ್ದು. ಹರಿಶ್ಚಂದ್ರ ಮತ್ತು ಚಂದ್ರಮತಿಯರ ಸುಂದರ ದಾಂಪತ್ಯ ಜೀವನವನ್ನು ಕವಿ ವರ್ಣಿಸ್ತಾನೆ ಇಲ್ಲಿ. ಹಾಗೆ ವಿಶ್ವಾಮಿತ್ರನ ಬೇಡಿಕೆ, ವಶಿಷ್ಠರು ಹರಿಶ್ಚಂದ್ರನೇ ಸತ್ಯವಂತ ರಾಜ ಅಂತ ಹೇಳಿದಾಗ ಆತನ ಸತ್ಯ ಪರೀಕ್ಷೆಯನ್ನು ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ವಿಶ್ವಾಮಿತ್ರರು ಒಂದು ಬೇಡಿಕೆಯನ್ನು ಇಡ್ತಾರೆ. ಅದೇನು ಅಂದರೆ ಹರಿಶ್ಚಂದ್ರ ತನ್ನ ರಾಜ್ಯತ್ಯಾಗವನ್ನು ಮಾಡಬೇಕು ಅಂತ. ಅದೇ ಮುಂದಿನ ಘಟ್ಟ ಹರಿಶ್ಚಂದ್ರ ರಾಜ್ಯತ್ಯಾಗ. ಆ ರಾಜ್ಯತ್ಯಾಗವನ್ನು ಮಾಡಿ ಹೋಗಬೇಕು ಅಂದಾಗ ಹರಿಶ್ಚಂದ್ರ ಅದನ್ನು ಒಪ್ಕೋತಾನೆ. ಮುಂದೆ ಕಾಡಿಗೆ ಹೋಗ್ತಾ ಕಾಡು ಮೇಟುಗಳನ್ನು ಅಲ್ದಾಡ್ತಾ ವಿಶ್ವಾಮಿತ್ರರು ಹರಿಶ್ಚಂದ್ರ ಸರಿಯಾಗಿ ಸತ್ಯಪಾಲನೆಯನ್ನು ಮಾಡ್ತಾನಿಲ್ವೋ ಅಂತ ನಕ್ಷತ್ರಿಕ ಅನ್ನುವಂಥ ಒಬ್ಬ ವ್ಯಕ್ತಿಯನ್ನು ಆತನ ಜೊತೆಗೆ ಹಿಂದೆ ಕಳಿಸಿರ್ತಾನೆ. ಹೀಗಾಗಿ ಹರಿಶ್ಚಂದ್ರ, ಆತನ ಹೆಂಡತಿ, ಮಗ ಮತ್ತು ನಕ್ಷತ್ರಿಕ ಕಾಡು ಮೇಡುಗಳನ್ನು ಅಲಿತಾ ಹೋಗುವಂಥದ್ದು. ಮುಂದೆ ಸತ್ಯಕ್ಕಾಗಿ ಕಾಶಿಯಲ್ಲಿ ಹೆಂಡತಿ ಮಗುವಿನ ಮಾರಾಟವನ್ನೇ ಮಾಡ್ತಾನೆ.
ಅದಾದ ನಂತರ ಲೋಹಿತಾಶ್ವನ ಸಾವು. ಲೋಹಿತಾಶ್ವ ಮಗ, ಹರಿಶ್ಚಂದ್ರನ ಮಗ ಲೋಹಿತಾಶ್ವ ಕಾಶಿಯಲ್ಲಿ ಹೆಂಡತಿ ಮಗುವನ್ನು ಮಾರಾಟ ಮಾಡಿದಾಗ ಚಂದ್ರಮತಿ ಮತ್ತು ಲೋಹಿತಾಶ್ವ ಒಬ್ಬ ವ್ಯಕ್ತಿಯ ಮನೆಯಲ್ಲಿರ್ತಾರೆ. ಕಟ್ಟಿಗೆ ಕಡ್ಕೊಂಬರಬೇಕು ಅಂತ ಲೋಹಿತಾಶ್ವ ಕಾಡಿಗೆ ಹೋದಾಗ ಅಲ್ಲಿ ಸರ್ಪ ಕಚ್ಚಿ ಆತ ಸಾವನ್ನು ಅನುಭವಿಸುವಂಥದ್ದು. ನಂತರ ಚಂದ್ರಮತಿಯ ಪ್ರಲಾಪ, ಮಗನನ್ನು ಕಳೆದುಕೊಂಡಂಥ ಚಂದ್ರಮತಿ ನಾನಾ ಬಗೆಯಲ್ಲಿ ಆ ಮಗುವನ್ನು ಕಳ್ಕೊಂಡಂಥ ದುಃಖವನ್ನು ವ್ಯಕ್ತಪಡಿಸುವಂಥದ್ದು. ಆ ಮಗುವನ್ನು ಸ್ಮಶಾನಕ್ಕೆ ತಗೊಂಡು ಬಂದಾಗ ಹರಿಶ್ಚಂದ್ರನೇ ಆ ಸ್ಮಶಾನ ಕಾಯುವಂಥ ವ್ಯಕ್ತಿಯಾಗಿದ್ದ. ಮಗುವನ್ನು ದಹಿಸೋದಕ್ಕೆ ಬಿಡೋದಿಲ್ಲ ಅಂತ ಅವರಿಬ್ಬರ ಮಧ್ಯೆ ವಾಗ್ವಾದ ಆಗುವಂಥದ್ದು. ಅಂಥ ನೋವಿನ ಸಂದರ್ಭದಲ್ಲೂ ಚಂದ್ರಮತಿ ಆ ಮಗುವನ್ನು ಕಳ್ಕೊಂಡಂಥ ದುಃಖವನ್ನು ಸಹಿಸಿಕೊಂಡು ಆತನಲ್ಲಿ ಬೇಡಿಕೊಳ್ಳುವಂಥ ಒಂದು ಸಂದರ್ಭ. ಅದಾದ ನಂತರ ಹರಿಶ್ಚಂದ್ರನಿಗೆ ಹೆಂಡತಿನೇ ಬಂದಿರೋದು ಅಂತ ಗೊತ್ತಾದರೂ ಸಹ ತನ್ನ ಸತ್ಯಪಾಲನೆಯನ್ನು ಬಿಡದೆ ಅವಳಿಂದಲೂ ದುಡ್ಡು ವಸೂಲಿ ಮಾಡಬೇಕು, ಆ ಒಂದು ಸುಂಕವನ್ನು ಕಟ್ಟಬೇಕು ಅನ್ನುವಂಥದ್ದನ್ನು ಹೇಳ್ತಾನೆ. ಕೊನೆಗೆ ಚಂದ್ರಮತಿಗೆ ಈತನೇ ಹರಿಶ್ಚಂದ್ರ ಅಂತ ಗೊತ್ತಾಗ್ತದೆ. ಮಗನ ಸಾವಿಗೆ ಕಾರಣ ಆದಂಥ ಹರಿಶ್ಚಂದ್ರ ತನ್ನನ್ನೇ ತಾನು ಆ ಒಂದು ಸಾವನ್ನು ತಂದ್ಕೊಳ್ಳಿಕ್ಕೆ ನೋಡಿದಾಗ ಅಲ್ಲಿ ಸತ್ಯ ಸಾಕ್ಷಾತ್ಕಾರ ಆಗುವಂಥದ್ದು. ಇವೆಲ್ಲ ಕಾವ್ಯದಲ್ಲಿ ಬರುವಂಥ ಒಂದು ಉನ್ನತ ಶಿಖರಗಳು ಅಥವಾ ಮಹತ್ವದ ಘಟನೆಗಳು ಅಂತ ಹೇಳಿ ಹೇಳ್ಬೋದು. ಸತ್ಯವನ್ನು ಹರಿಶ್ಚಂದ್ರ ಕೊನೆಗೂ ಬಿಡಲಿಲ್ಲ ಅನ್ನುವಂಥದ್ದನ್ನು ಹೇಳ್ತೀವಿ. ನಾವಿವತ್ತು ಸತ್ಯ ಅಂತ ಅನ್ನುವಂಥ ಶಬ್ದ ಬಂದಾಗ ಅದಕ್ಕೆ ನಾವು ಅಗದಿ ಪರ್ಯಾಯ ಪದವನ್ನು ಯಾವ್ದು ತಗೋತೀವಿ ಅಂದ್ರೆ ಹರಿಶ್ಚಂದ್ರ ಅಂತ ಹೇಳಿ ತಗೋತೀವಿ. ಅಂಥ ಒಂದು ಸತ್ಯ ಪಾಲನೆಯನ್ನು ಮಾಡಿದಂಥ ಹರಿಶ್ಚಂದ್ರ ಒಂದು ಅದ್ಭುತ ಕಥೆ ಯಾವುದು ಅಂತಂದರೆ ಹರಿಶ್ಚಂದ್ರ ಕಾವ್ಯ ಅಂತ ಹೇಳಿ ಹೇಳ್ಬೋದು. ರಾಘವಾಂಕ ತನ್ನ ಹರಿಶ್ಚಂದ್ರ ಕಾವ್ಯವನ್ನು ಪಂಪಾಪುರದ ದೇವರಾಜನ ಸಭೆಯಲ್ಲಿ ಓದಿದಾಗ ಬಹಳಷ್ಟು ವಿದ್ವಾಂಸರಿಂದ ಮತ್ತು ರಾಜನಿಂದ ಮೆಚ್ಚುಗೆ ಪಡಿತಾನೆ. ಅದು ಆತ ಬರೆದಂಥ ಮೊದಲನೇ ಕಾವ್ಯ ಆಗಿತ್ತು ಹರಿಶ್ಚಂದ್ರ ಕಾವ್ಯ. ಈ ಖುಷಿಯಿಂದ ರಾಘವಾಂಕ ಏನು ಮಾಡ್ತಾನಂದರೆ ತನ್ನ ಹರಿಶ್ಚಂದ್ರ ಕಾವ್ಯವನ್ನು ಹೊನ್ನ ಹರಿವಾಣದಲ್ಲಿರಿಸಿ, ಅಂದರೆ ಬಂಗಾರದ ತಾಟಿನಲ್ಲಿ ಇರಿಸಿ ತಂದು ತನ್ನ ಗುರು ಅಥವಾ ಸೋದರ ಮಾವನಾದಂಥ ಹರಿಹರನ ಮುಂದೆ ಇರಿಸಿದಾಗ ಆತ ಮಾಡಿದಂಥ ತಪ್ಪಿಗಾಗಿ, ಯಾರು ರಾಘವಾಂಕ ಮಾಡಿದಂಥ ತಪ್ಪಿಗಾಗಿ ಹರಿಹರ ರಾಘವಾಂಕನ 5 ಹಲ್ಲುಗಳನ್ನು ಮುರಿದ ಅಂತ ಹೇಳಿ ಹೇಳಲಾಗ್ತದೆ. ತದನಂತರ 5 ಪಂಚಕೃತಿಗಳನ್ನು, ಶೈವ ಪಂಚಕೃತಿಗಳನ್ನು ರಚಿಸಿ ರಾಘವಾಂಕ ಮರಳಿ ಆ ತನ್ನ ಹಲ್ಲುಗಳನ್ನು ಪಡೆದ ಅನ್ನುವಂಥ ಒಂದು ನಾವು ಒಂದು ಇತಿಹಾಸವನ್ನು ನೋಡ್ತೀವಿ.
ಅಂದರೆ ಹರಿಹರ ಈ ರಾಘವಾಂಕ ಬರೆದಂಥ ಹರಿಶ್ಚಂದ್ರ ಕಾವ್ಯವನ್ನು ನೋಡಿದಾಗ ಆತನಿಗೆ ಕೋಪ ಬರ್ತದೆ. ಆವಾಗ ಹೇಳ್ತಾನೆ ಅವನು, ಮನುಜರ ಮೇಲೆ ಸಾವವರ ಮೇಲೆ ಕನಿಷ್ಠರ ಮೇಲೆ ಪದ್ಯಂ ತನತನಗಿಂದ್ರ ಚಂದ್ರ ರವಿಕರ್ಣ ದಧೀಚ ಬಲೀಂದ್ರನೆಂದೆ ತಾನ್ ಅನವರತ ಪೊಗಳ್ದು ಕೆಡಬೇಡಲೆ ಮಾನವ ನೀನ್ ಅಹ ನಿರ್ಷಂ ನೆನೆ ಪೊಗಳ್ ಅರ್ಚಿಸು ನಮ್ಮ ಕಡು ಸೊಂಪಿನ ಪೆಂಪಿನ ಹಂಪೆಯ ನಾಳ್ದನಂ. ಅಂದರೆ ಇಲ್ಲಿ ಹರಿಶ್ಚಂದ್ರ ಹೇಳೋದು ಮನುಜನ ಮೇಲೆ ಕಾವ್ಯವನ್ನು ರಚನೆ ಮಾಡಬೇಡ ಅಂತ, ಬದಲಾಗಿ ನಮ್ಮ ಹಂಪೆಯ ಒಡೆಯನಾದಂಥ, ನಮ್ಮ ಹಂಪೆಯನ್ನು ಆಡಿದಂಥ ವಿರೂಪಾಕ್ಷನ ಮೇಲೆ ನೀನು ಕಾವ್ಯ ರಚನೆ ಮಾಡು ಅಂತ ಹೇಳಿ ಹೇಳ್ತಾನೆ. ಹೀಗಾಗಿ ಮುಂದಿನ 5 ಕಾವ್ಯಗಳು ಸಹ ಏನು ಅಂದ್ರೆ ಆ ಹಂಪೆ ವಿರೂಪಾಕ್ಷ ಅಥವಾ ಶಿವನ ಒಂದು ಸ್ತುತಿಯನ್ನು ಮಾಡ್ತಾ ಗುಣಗಾನವನ್ನು ಮಾಡ್ತಾ ಬರೆದಂಥ ಕಾವ್ಯಗಳು ಅಂತ ಹೇಳಿ ಹೇಳ್ಬೋದು. ಮುಂದೆ ಬರೆದಂಥದ್ದು ಸೋಮನಾಥ ಚರಿತೆ. ಇದು ಕೂಡ ಒಂದು ವಾರ್ಧಕ ಷಟ್ಪದಿಯಲ್ಲಿರುವಂಥ ಕಾವ್ಯ. 13ನೇ ಶತಮಾನದ ವಚನಕಾರ ಆದಯ್ಯನೇನೋರು ಈ ಕೃತಿಯ ನಾಯಕ. ಸೌರಾಷ್ಟ್ರದ ಆದಯ್ಯ ವ್ಯಾಪಾರಕ್ಕಾಗಿ ಪುಲುಗೆರೆಗೆ ಬಂದಿದ್ದ. ಅಂದರೆ ಲಕ್ಷ್ಮೇಶ್ವರ, ಇವತ್ತಿನ ಪುಲುಗೆರೆ ಲಕ್ಷ್ಮೇಶ್ವರಕ್ಕೆ ಬಂದಾಗ ಅಲ್ಲಿ ಪದ್ಮಾವತಿ ಅನ್ನುವಂಥ ಜೈನ ಕನ್ಯೆನ ವಿವಾಹವಾಗ್ತಾನೆ. ಒಂದು ದಿನ ಪ್ರಸಾದ ಸಿದ್ಧಗೊಳಿಸಿ ಶಿವಭಕ್ತರನ್ನ ಮನೆಗೆ ಕರ್ಕೊಂಬರ್ತೀನಿ ಅಂತ ಹೋಗ್ತಾನೆ. ಅಷ್ಟರಲ್ಲಿಯೇ ಪದ್ಮಾವತಿಯ ತಂದೆ ಪಾರಿಶೆಟ್ಟಿ ಜೈನ ಯತಿಗಳನ್ನು ಕರೆದುಕೊಂಡು ಬಂದು ಪ್ರಸಾದನೆಲ್ಲ ಮುಗಿಸ್ಬಿಟ್ಟಿರ್ತಾನೆ. ಆ ಪ್ರಸಾದವನ್ನೆಲ್ಲ ಕೋಪಗೊಂಡಂಥ ಆದಯ್ಯನನ್ನು ಪಾರಿಶೆಟ್ಟಿ ಅವಮಾನಿಸ್ತಾನೆ. ಆಗ ಆದಯ್ಯ ತನ್ನ ಶ್ರೇಷ್ಠತೆಯನ್ನು ತೋರಿಸೋರ ಜೊತೆಗೆ ಸೌರಾಷ್ಟ್ರದ ಸೋಮನಾಥ ಅಂದರೆ ಶಿವನನ್ನು ಕರೆತಂದು ಪುಲಗೆರೆ ಜೈನ ಬಸದಿಯಲ್ಲಿ ಪ್ರತಿಷ್ಠಾಪಿಸ್ತೀನಿ ಅಂತ ನಿರ್ಧಾರ ಮಾಡ್ತಾನೆ. ಈ ರೀತಿ ಸೌರಾಷ್ಟ್ರದಿಂದ ಸೋಮನಾಥನ ತರ್ಕೊಂಬರ್ಬೇಕಾದ್ರೆ ಆತ ಅನುಭವಿಸುವಂಥ ನೋವು, ಆತನ ಭಕ್ತಿಯ ಮಹತ್ವ, ಕೊನೆಗೆ ಆತ ಆ ಸೌರಾಷ್ಟ್ರದ ಸೋಮನಾಥನನ್ನು ತಂದು ಪುಲಗೆರೆಯ ಜೈನ ಬಸದಿಯಲ್ಲಿ ಸ್ಥಾಪಿಸಿ ಅಲ್ಲಿಯ ಜೈನರನ್ನು ಶಿವಭಕ್ತರನ್ನಾಗಿಸಿದಂಥ ಕಥೆನೇ ಯಾವುದು ಅಂತಂದರೆ ಸೋಮನಾಥ ಚರಿತೆ ಅಂತ ಹೇಳಿ ಹೇಳ್ಬೋದು. ನಂತರ ಬರುವಂಥದ್ದು ಸಿದ್ದರಾಮ ಚಾರಿತ್ರ್ಯ. ಸಿದ್ದರಾಮ ಚಾರಿತ್ರ್ಯ 9 ಸಂಧಿಗಳನ್ನು ಹೊಂದಿದಂಥ ಒಂದು ಕಾವ್ಯ. ಸೊನ್ನಲಿಗೆ ಸಿದ್ದರಾಮ ಚರಿತೆಯೇ ಈ ಕಾವ್ಯದ ವಸ್ತು. ಸೊನ್ನಲಿಗೆ ಸಿದ್ದರಾಮ ಈತ ವಚನಕಾರ ಅಂತ ಹೇಳ್ತೀವಿ ನಾವು. ಈತನ ಒಂದು ಚರಿತ್ರೆನೇ ಈ ಕಥಾವಸ್ತು. ಸಿದ್ದರಾಮಯ್ಯನ ಜನನ, ಬಾಲ್ಯ, ದನ ಕಾಯುವ ಕೆಲಸ, ಮಲ್ಲಯ್ಯನ ಅಂಬಲಿ ಬೇಡಿಕೆ. ಆತ ಒಬ್ಬ ವಿಶೇಷ ಮಗುವಾಗಿಯೇ ಹುಟ್ಟುವಂಥದ್ದು ಸಿದ್ದರಾಮ. ಆತನ ಬಾಲ್ಯ ಎಲ್ಲ ಶಿವಭಕ್ತಿಯಲ್ಲೇ, ಎಲ್ಲಿದ್ದಾನೆ ಶಿವ ಅಂತ ಹುಡುಕುವಂಥದ್ರಲ್ಲೇ ಹೋಗುವಂಥದ್ದು. ದನ ಕಾಯ್ಲಿಕ್ಕೆ ಹೋದಾಗ ಅಲ್ಲಿ ಬಂದಂಥ ಮಲ್ಲಯ್ಯ ಅಂಬಲಿಯನ್ನು ಬೇಡಿದಾಗ ತಾಯಿ ಕಡೆಯಿಂದ ಆತ ಮಾಡಿಸ್ಕೊಂಬರುವಂಥದ್ದನ್ನು ನಾವು ನೋಡ್ತೀವಿ. ಕೊನೆಗೂ ಆತನಿಗೆ ಶಿವನ ಆ ಸಾಕ್ಷಾತ್ಕಾರ ಆಗದೇ ಇದ್ದಾಗ ತಾಯಿಗೆ ಹೇಳದೆ ಕೇಳದೆ ಶ್ರೀಶೈಲಕ್ಕೆ ಹೋಗ್ತಾನೆ. ಶ್ರೀಶೈಲಕ್ಕೆ ಯಾರು ಪ್ರಯಾಣ ಮಾಡ್ತಿರ್ತಾರೋ ಅವ್ರ ಜೊತೆಗೆ ಹೋಗುವಂಥದ್ದು. ಈ ಕಡೆ ತಾಯಿ ಮಗ ಸಿದ್ದರಾಮನನ್ನು ಕಳ್ಕೊಂಡಂದರೆ ಎಲ್ಲ ಹೋಗ್ಬಿಟ್ಟಾನ ಅಂತ ಕಳ್ಕೊಂಡಂಥ ತಾಯಿಯ ಪ್ರಲಾಪವೂ ಇದರಲ್ಲಿ ಬರ್ತದೆ. ಕೊನೆಗೆ ಆತನ ಸಾಕ್ಷಾತ್ಕಾರ ಆಗದೆ, ಶಿವನ ಸಾಕ್ಷಾತ್ಕಾರ ಆಗದೆ ಆ ಶ್ರೀಶೈಲದ ಕೊಳದಲ್ಲಿಯೇ ಬಿದ್ದು ಸಾಯುವಂಥ ಪ್ರಯತ್ನ ಮಾಡಿದಾಗ ಸ್ವತಃ ಶಿವನ ಸಾಕ್ಷಾತ್ಕಾರ ಅಲ್ಲಿ ಆಗುವಂಥದ್ದು. ಸಿದ್ದರಾಮ ಒಬ್ಬ ವಿಶ್ವ ಕುಟುಂಬಿಯಾಗಿ ಕೆರೆ ಗುಡಿ ತೋಟಗಳನ್ನು ತಾನು ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಆ ಕೆರೆ ಗುಡಿ ತೋಟಗಳನ್ನು ನಿರ್ಮಿಸ್ತಾ ವಿಷಜಂತು ಪಾತಕಿ ನಾಶಕಿಗಳನ್ನು ಉದ್ಧಾರ ಮಾಡ್ತಾ, ಯಾರು ಕೆಟ್ಟವ್ರು ಇರ್ತಾರೋ ಕೆಟ್ಟದ್ದು ಮಾಡ್ತಾ ಇರ್ತಾರೋ ಅವ್ರನ್ನೆಲ್ಲ ಸುಧಾರಿಸಿ ತಿದ್ದಿ ಅವ್ರನ್ನ ಉದ್ಧರಿಸಿದಂಥ ಆ ರೀತಿ ಬಾಳ್ದಂಥ ಒಬ್ಬ ಪವಾಡ ಪುರುಷನ ಚರಿತ್ರೆನೇ ಅಂತ ಹೇಳಿ ನಾವು ಈ ಕಥೆಯನ್ನು ಇಲ್ಲಿ ಹೇಳ್ಬೋದು. ಮುಂದಿನ ಒಂದು ಕೃತಿ ವೀರೇಶ ಚರಿತೆ. ವೀರೇಶ ಚರಿತೆ ಸುಮಾರು 127 ಪದ್ಯ ಹಾಗೂ 2 ಚಿಕ್ಕ ಸಂಧಿಗಳನ್ನು ಹೊಂದಿದಂಥ ಒಂದು ಚಿಕ್ಕ ಕಾವ್ಯ. ದಕ್ಷ ಬ್ರಹ್ಮ ಒಂದು ಯಾಗವನ್ನು ಏರ್ಪಡಿಸ್ತಾನೆ. ದಕ್ಷ ಬ್ರಹ್ಮ ದಾಕ್ಷಾಯಿಣಿಯ ತಂದೆ, ಶಿವನ ಪತ್ನಿ ದ್ರಾಕ್ಷಾಯಿಣಿ. ದಕ್ಷ ಬ್ರಹ್ಮನಿಗೆ ದ್ರಾಕ್ಷಾಯಿಣಿ ಶಿವನನ್ನು ಮದುವೆಯಾಗಿರುವಂಥದ್ದು ಇಷ್ಟ ಇರೋದಿಲ್ಲ. ಯಾಕಂದರೆ ಆತ ಒಬ್ಬ ಸ್ಮಶಾನ ಕಾಯುವಂಥವನು, ಆತನ ಹತ್ರ ಏನೂ ಇಲ್ಲ, ಇವನೊಬ್ಬ ರಾಜ. ಹೀಗಾಗಿ ಆತನಿಗೆ ಸಮಾಧಾನ ಇರ್ತದೆ. ಕೈಲಾಸಕ್ಕೆ ಆಮಂತ್ರಣ ಕೊಡೋದಕ್ಕೆ ಬಂದಾಗ ದಕ್ಷ ಬ್ರಹ್ಮ ಈ ರೀತಿ ಯಾಗವನ್ನು ಹಮ್ಮಿಕೊಂಡಿದ್ದೀನಿ ಅಂತ ಕೇವಲ ಮಗಳಾದಂಥ ದ್ರಾಕ್ಷಾಯಣಿಗೆ ಆತ ಆಮಂತ್ರಣವನ್ನು ಕೊಡ್ತಾನೆ ಹೊರತು ಶಿವನಿಗೆ ಕೊಡೋದಿಲ್ಲ. ದ್ರಾಕ್ಷಾಯಣಿ ತವರು ಮನೆ ಆಸೆ, ಹೋಗಲೇಬೇಕು ಅಂತ ಅನಿಸ್ತದೆ. ಆವಾಗ ಶಿವನನ್ನು ಕರೀತಾಳೆ. ಶಿವ ಇದನ್ನು ತಿರಸ್ಕರ್ತಾನಲ್ಲಿ, ಬೇಡ ಅಪಮಾನ ಆಗ್ಬೋದು ಅಂತ ಹೇಳಿ. ಆದರೂ ದ್ರಾಕ್ಷಾಯಣಿ ಒತ್ತಾಯದ ಮೇರೆಗೆ ಆತನನ್ನು ಅಲ್ಲಿ ಕರೆದುಕೊಂಡು ಹೋಗ್ತಾಳೆ ಯಾಗಕ್ಕೆ. ಅಲ್ಲಿ ದಕ್ಷ ಬ್ರಹ್ಮ ಯಾಗವನ್ನು ಮಾಡ್ತಿರ್ಬೇಕಾದ್ರೆ ಎಲ್ಲರ ಹೆಸರನ್ನು ಹೇಳಿ ಹವಿಸ್ಸನ್ನು ಹಾಕ್ತಾನೆ. ಆದರೆ ದ್ರಾಕ್ಷಾಯಣಿಯ ಪತಿಯಾದಂಥ ಶಿವನ ಹೆಸರಲ್ಲಿ ಯಾವುದೇ ರೀತಿಯಾದಂಥ ಹವಿಸ್ಸನ್ನು ಹಾಕೋದಿಲ್ಲ. ಯಜ್ಞಕ್ಕೆ ಎಳ್ಳು ಮತ್ತು ತುಪ್ಪ ಆ ರೀತಿ ಹವಿಸ್ಸನ್ನು ಹಾಕ್ತಾ ಇರ್ತಾರೆ. ಆ ರೀತಿ ಶಿವನ ಹೆಸರಲ್ಲಿ ಹಾಕೋದಿಲ್ಲ. ಅಳಿಯ ಅವನು, ಆದರೂ ಆತನ ಹೆಸರಲ್ಲಿ ಹಾಕೋದಿಲ್ಲ. ಆತನ ನಿಂದನೆ ಮಾಡ್ತಾನೆ. ನಿಂದನೆಗೊಳಗಾದಂಥ ಶಿವ ಅಪಮಾನದಿಂದ ಅಲ್ಲಿಂದ ಹೊರಟು ಹೋಗ್ಬಿಡ್ತಾನೆ. ಇದನ್ನು ಸಹಿಸ್ಕೊಳ್ಳದೆ ಇರುವಂಥ ದ್ರಾಕ್ಷಾಯಣಿ, ಎಷ್ಟೇ ಆದರೂ ಆತ ತನ್ನ ಗಂಡನ ಈ ರೀತಿ ತಂದೆ ಅಪಮಾನ ಮಾಡಿದ್ದು ಆಕೆಗೆ ಸಹಿಸ್ಕೊಳ್ಳೋದಕ್ಕಾಗದೆ ಅದೇ ಯಜ್ಞದಲ್ಲಿ ಏನು ಅಂದರೆ ಆಕೆ ಅಗ್ನಿ ಪ್ರವೇಶವನ್ನು ಮಾಡ್ತಾಳೆ. ಅಗ್ನಿ ಪ್ರವೇಶ ಮಾಡಿದಂಥ ವಿಷಯವನ್ನು ಶಿವನಿಗೆ ಗೊತ್ತಾದಾಗ ಆತ ವೀರಭದ್ರನ ಒಂದು ಅವತಾರವನ್ನು ತಾಳಿ ಜನನ ಆಗಿ ದಕ್ಷಯಜ್ಞನನ್ನು ಸಂಹಾರ ಮಾಡ್ತಾನೆ. ಮತ್ತೆ ಮುಂದಿನ ಒಂದು ಇದರಲ್ಲಿ ದ್ರಾಕ್ಷಾಯಣಿ ಪಾರ್ವತಿಯಾಗಿ ಜನಿಸ್ತಾಳೆ. ಹಾಗೆ ಶಿವನನ್ನು ಕುರಿತು ಆಕೆ ಪೂಜೆ ಮಾಡಿ ವ್ರತವನ್ನು ಮಾಡಿದಾಗ ಶಿವ ಒಲಿದು ಆಕೆಯನ್ನು ಕಲ್ಯಾಣ, ಶಿವನೊಂದಿಗೆ ಆಕೆಯ ಕಲ್ಯಾಣ ಆಗುವಂಥದ್ದು. ಈ ರೀತಿ ಒಂದು ಕಥಾ ವಿಸ್ತಾರವನ್ನು ವೀರೇಶ ಚರಿತೆ ಹೊಂದಿರುವಂಥದ್ದು. ವೀರೇಶ ಚರಿತೆ ಕೃತಿಯ ಇನ್ನೊಂದು ವಿಶಿಷ್ಟತೆ ಏನು ಅಂತಂದರೆ, ನಾವು ನೋಡಿದ ಹಾಗೆ ರಾಘವಾಂಕ ಸಿದ್ದರಾಮ ಚಾರಿತ್ರ್ಯ, ಸೋಮನಾಥ ಚರಿತ್ರೆ ಮತ್ತು ಹರಿಶ್ಚಂದ್ರ ಕಾವ್ಯಗಳನ್ನು ವಾರ್ಧಕ ಷಟ್ಪದಿಯಲ್ಲಿ ಆತ ಬರೆದರೆ, ವೀರೇಶ ಚರಿತೆಯನ್ನು ಆತ ಉದ್ದಂಡ ಷಟ್ಪದಿ ಬಳಸಿ ಬರಿತಾನೆ. ಇದು ಒಂದು ರಾಘವಾಂಕನ ಕಾವ್ಯದ ವಿಶೇಷ ಅಂತ ಹೇಳಿ ಹೇಳ್ಬೋದು. ಇನ್ನು ಎರಡು ಕೃತಿಗಳ ಆತಂದು ಹರಿಹರ ಮಹತ್ವ, ಹಂಪಿಯ ವಿರೂಪಾಕ್ಷನ ಮಹಾತ್ಮದ ಬಹುರಂಜಿತ ವರ್ಣನೆ ಈ ಕೃತಿಯಲ್ಲಿದೆ. ಹಾಗೆ ಗುರುವಿನ ಗುಣಗಾನ, ಹರಿಹರನ ವಿಚಾರಧಾರೆಗಳು, ಬದುಕಿನಲ್ಲಿ ಗುರುವಿನ ಮಹತ್ವ, ಇವೆಲ್ಲವೂ ಹರಿಹರ ಮಹತ್ವದಲ್ಲಿ ಬರುವಂಥ ಒಂದು ಅಂಶಗಳು. ಇನ್ನು ಶರಭ ಚಾರಿತ್ರ್ಯ, ಶರಭ ಚಾರಿತ್ರ್ಯದಲ್ಲಿ ಅರ್ಜುನನ ತಪಸ್ಸು, ಹಾಗೆ ಬೇಟೆಗಾರನಾಗಿ ಬಂದಂಥ ಶಿವ ಹಂದಿಗೆ ಬಾಣಾಘಾತವನ್ನು ಮಾಡಿದಾಗ ಅಲ್ಲಿ ಶಿವ ಮತ್ತು ಅರ್ಜುನರ ನಡುವೆ ಸಂವಾದ ಆಗ್ತದೆ, ಕಾಳಗ ಆಗ್ತದೆ. ಕೊನೆಗೆ ಅರ್ಜುನನಿಗೆ ಶಿವ ಸಾಕ್ಷಾತ್ಕಾರವಾಗ್ತದೆ. ಅರ್ಜುನನಿಗೆ ಶಿವ ಪಾಶುಪತಾಸ್ತ್ರವನ್ನು ಅಲ್ಲಿ ನೀಡುವಂಥದ್ದು. ಇವೆಲ್ಲ ವಿಷಯಗಳೇನು ಅಂದರೆ ಶರಭ ಚಾರಿತ್ರ್ಯದಲ್ಲಿ ಬರುವಂಥದ್ದು. ಹರಿಹರ ಮಹತ್ವ ಉಪಲಬ್ಧ ಅಲ್ಲಿ ಪ್ರಕಟವಾಗಿಲ್ಲ, ಶರಭ ಚಾರಿತ್ರ್ಯ ಅಲ್ಲಿ ಉಪಲಬ್ಧವಾಗಿಲ್ಲ. ಇವೆರಡೂ ಕೂಡ ನಮಗೆ ಅಷ್ಟು ಸಿಗೋದಿಲ್ಲ. ಮುಂದಿನ ಎಲ್ಲ ಕಾವ್ಯಗಳು ಏನು ಅಂದರೆ ಅಲ್ಲಿ ನಮಗೆ ದೊರೀತವೆ. ಈ ರೀತಿ ಷಟ್ಪದಿ ಬ್ರಹ್ಮ, ಷಟ್ಪದಿ ಸ್ಥಾಪನಾಚಾರ್ಯ ಅಂತ ಕರೆಸಿಕೊಳ್ಳುವಂಥ ರಾಘವಾಂಕ 6 ಮಹತ್ವದ ಕೃತಿಗಳನ್ನು ನಮ್ಮ ಕನ್ನಡ ಸಾಹಿತ್ಯಕ್ಕೆ ನೀಡಿ ಒಬ್ಬ ಮೇರು ಕವಿ ಅನ್ನುವಂಥದ್ದನ್ನು ನಾವಿಲ್ಲಿ ತಿಳಿದುಕೊಳ್ಬಹುದು. ಧನ್ಯವಾದಗಳು.